ನನ್ನ ಹೆಸರು ಧನುಷ್ ಪೂಜಾರ್ ಅಂತ, final year LLB student sir. Sir, ನೀವು 2016ರಲ್ಲಿ ಪ್ರಥಮ ಬಾರಿಗೆ ಜಾತಿ ಗಣತಿ ಮಾಡ್ತೀರಾ, ರಿಪೋರ್ಟ್ ಇದುವರೆಗೂ ಆಚೆ ಬಂದಿಲ್ಲ. 2017ರಿಂದ 18ರವರೆಗೂ ವೀರಶೈವ ಮತ್ತು ಲಿಂಗಾಯತ ಪ್ರತ್ಯೇಕ ಧರ್ಮದ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಕಾಣಿಸ್ಕೊಡ್ತೀರಾ. ಎಲೆಕ್ಷನ್ ಆಗುತ್ತೆ, ಸೋಲ್ತೀರಾ, ಅದಾದಮೇಲೆ 5 ವರ್ಷ ಸರಿದೋಗುತ್ತೆ.
ನಾನು ಸೋತಿಲ್ಲಪ್ಪ.
ಅಲ್ಲ ಸರ್, ಕಾಂಗ್ರೆಸ್ ಪಾರ್ಟಿ ಸೋಲತ್ತೆ, ಅಧಿಕಾರಕ್ಕೆ ಬರಲ್ಲ, ಸರಿದೋಗುತ್ತೆ.
ಅಲ್ಲ ಅವ್ರು
ಅದಕ್ಕೆ ಕಾರಣ ಅಲ್ಲ ಅದು.
ಅಲ್ಲಲ್ಲ, 23ರಲ್ಲಿ ಮತ್ತೆ ಅಧಿಕಾರಕ್ಕೆ ಬರ್ತೀರಾ, 2 ವರ್ಷ ಆಗಿದೆ.
ಪ್ಲೀಸ್.
ಜಾತಿ ಗಣತಿ ವರದಿನ ಈಸ್ಕೊಂಡಿದ್ದೀರಾ, ಅಕ್ಸೆಪ್ಟ್ ಮಾಡಿದ್ದೀರಾ, ಕ್ಯಾಬಿನೆಟಲ್ಲಿ ಅಕ್ಸೆಪ್ಟ್ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ಅದರಲ್ಲಿ ಏನಿದೆ ಅನ್ನೋದು ಗೊತ್ತಿಲ್ಲ. ಈ ಕಡೆ DK Shivakumar ಅವರು ಒಕ್ಕಲಿಗರ ಸಂಘ ಅವ್ರೇನು ಮಾಡ್ತಾ ಇದ್ದಾರೆ, ಅದನ್ನು ಒಪ್ಕೋಬಾರ್ದು, ವೈಜ್ಞಾನಿಕವಾಗಿ ಜಾತಿ ಗಣತಿ ಆಗಿಲ್ಲ ಅಂತಿದೆ. ನೀವು ಲಿಂಗಾಯತ ಸಮಾಜದಲ್ಲಿದ್ದು ಅಷ್ಟು ವರ್ಷ ಅದನ್ನು ಮುನ್ನಡೆಸ್ಕೊಂಡು ಬಂದು ಪ್ರತ್ಯೇಕ ಧರ್ಮ ಮಾಡಬೇಕು ಅಂತ ಹೇಳ್ಕೊಂಡು ಬಂದು ಈಗ ಅಧಿಕಾರಕ್ಕೆ ಬಂದ ಮೇಲೆ ತನ್ನ ಸಮುದಾಯನ ನೆಗ್ಲೆಕ್ಟ್ ಮಾಡ್ತಿರೋದು ಯಾವ ಕಾರಣಕ್ಕೆ? ನೀವು ಕ್ಯಾಬಿನೆಟ್ನಲ್ಲಿ ಸಿದ್ದರಾಮಯ್ಯನವರಿಗೆ ಇದನ್ನು ವಿರೋಧಿಸ್ತಾ ಇದ್ದೀವಿ, ನಮ್ಮ ಸಮುದಾಯದಿಂದ ವಿರೋಧಿಸ್ತಾ ಇದ್ದೀವಿ ಅನ್ನೋದೇನಾದರೂ ಹೇಳ್ತಾ ಇದ್ದೀರಾ? ಅಥವಾ ಸಿದ್ದರಾಮಯ್ಯನವರ ಆಪ್ತರಾಗಿರೋದ್ರಿಂದ ಅಥವಾ ತಮ್ಮ ಅಧಿಕಾರಕ್ಕೋಸ್ಕರ ಅದನ್ನು ಒಪ್ಕೊಂಡು ಬಿಡೋಣ ಅಂತ ಏನಾದರೂ ಇದ್ದೀರಾ?
ಜಾತಿ ಗಣತಿ ಅನ್ನೋದು ನಿಮ್ಮದು ತಪ್ಪು. ಜಾತಿ ಗಣತಿ ಮಾಡುವಂಥ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಇದೆ. ಸೆನ್ಸಸ್ ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ ಮಾತ್ರ, ರಾಜ್ಯ ಸರ್ಕಾರಕ್ಕಿಲ್ಲ. This is a survey. ಇದು ಸರ್ವೆ, ಸಮೀಕ್ಷೆ, ಅದು ಗಣತಿ ಅಲ್ಲ. ಗಣತಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿಲ್ಲ.
ಅಲ್ಲ, ಸಾರಿ ಟು ಇಂಟರ್, ಅಲ್ಲ ಒಂದು ನಿಮಿಷ MB Patil, ಅಳಿಯಲ್ಲ ಮಗಳ ಗಂಡ ಸರ್, ಗಣತಿಲೂ ನಂಬರ್ ಹೇಳ್ತಾರೆ, ಇದರಲ್ಲೂ ನಂಬರ್ ಹೇಳ್ತೀರಿ ನೀವು.
ಸರ್.
ಈ ಸಮುದಾಯದವ್ರು ಇಷ್ಟಿಷ್ಟು ಜನ ಇದ್ದಾರೆ ಅಂದಮೇಲೆ ಏನು ವ್ಯತ್ಯಾಸ ಇದೆ?
ಈಗ ಈಗ ಏನಾಗುತ್ತೆ, ಸೆನ್ಸಸ್ನಲ್ಲಿ it is door to door, ಇದು ಸರ್ವೇನಲ್ಲಿ is a sample.
Sample, okay okay, be clear about it, it is a sample.
Sample. ಆಮೇಲೆ ಮುಂದೆ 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 sample.
Yes yes.
But ಇಲ್ಲಿ ಈ ಏನು ಈಗ ಸಮೀಕ್ಷೆ ಸ್ಯಾಂಪಲಿಗೆ ಏನು ಬರ್ತಾಯಿದೆ, ಈಗ ನಾಳೆ ಏನು ತಾವು ಹೇಳ್ ಸಮೀಕ್ಷೆ ಬರ್ತದಲ್ಲ, ಅಲ್ಲಿ ನಾವು ಕೂಡ ವಾಚ್ ಮಾಡ್ತೇವೆ. ನಾವೇನು ಹೇಳಿದ್ದೀವಿ ಈಗ, ಫಾರ್ ಎಕ್ಸಾಂಪಲ್ ಲಿಂಗಾಯತ್ಸ್, ನೀವು ಟಾಕ್ ಅಬೌಟ್ ಲಿಂಗಾಯತ್, ನಾನು ಸ್ವತಂತ್ರ ಧರ್ಮ ಬಗ್ಗೆ ಮಾತಾಡಿದರೆ ಭಾಳ ಮಾತಾಡ್ಬೋದು ನಾನು. ಯಾಕೆಂದರೆ ನನಗೆ ಅದ್ರ ಬಗ್ಗೆ ನಾನು ಎಷ್ಟು ನೀರಾವರಿ ಬಗ್ಗೆ ಅಧ್ಯಯನ ಮಾಡಿದ್ದೀನಿ ಅಷ್ಟು ಅದನ್ನು ಕೂಡ ಅಧ್ಯಯನ ಮಾಡಿದ್ದೀನಿ. I still stand by it. Number one, ಯಾಕಂದ್ರೆ ನಾವು ಚತುರ್ವರ್ಣದಿಂದ ಹೊರಗಿದ್ದಂಥವ್ರು, ಹಿಂದೂ ಧರ್ಮದ ಇದರಲ್ಲಿ ಹೊರಗಿದ್ದಂಥವ್ರು, ಹೀಗಾಗಿ ಸ್ವತಂತ್ರ. ಈಗಲೂ ಕೂಡ ಮೈಸೂರು ಗೆಜೆಟ್ಗೆ ಹೋಗಿ, ನಾನು ಇಲ್ಲೇ ಚೇಂಜ್ ಮಾಡ್ತಾಯಿದ್ದೀನಿ, Mysuru gazette first census of Mysuru 1881, 1871, sorry 1871. ಅಲ್ಲಿ 1871 ನೀವು ಮೈಸೂರು ಸೆನ್ಸಸ್ ತೆಗೆದು ನೋಡಿ, ಹಿಂದೂಸ್ ABCD ಬರ್ತದೆ. ಸುಮ್ಮನೆ ಅಕಾಡೆಮಿಕ್ಕಾಗಿ ಹೇಳ್ತಾ ಇದ್ದೀನಿ. ABCD ಬರ್ತದೆ. ಎ ಬ್ರಾಹ್ಮಿನ್ಸ್ ನಾವಿಲ್ಲ, ಬಿ ಕ್ಷತ್ರಿಯಾಸ್ ಅದರಲ್ಲಿ ನಾವು ಬರಬೇಕಾಗಿತ್ತು, ಯಾಕಂದರೆ ಕಿತ್ತೂರು ರಾಣಿ ಚೆನ್ನಮ್ಮ ಅದು ಇದು ಎಲ್ಲ ಕಳೆದ ಅರಸರು ಹಾಗೆ, we are not there. C Vaishyas ಲಿಂಗಾಯತರು ವ್ಯಾಪಾರಸ್ಥರದರ, ಎಲ್ಲರೂ ಬರಬೇಕು. ಆ್ಯಂಡ್ ಡೆಫಿನೆಟ್ಲಿ ಆ ಮೂರದಾಗಿಲ್ಲ ಅಂದ್ರೆ ಶೂದ್ರದಾಗ ನಾವು ಬರಬೇಕಾ? ಡಿ ಶೂದ್ರಾಸ್ ಅಲ್ಲಿ ನಾವು ಇಲ್ಲ. ಸೊ ನಾವು ABCD ನಾಲ್ಕುದ್ರಾಗಿಲ್ಲ, then where are we?
Where are we? Then comes other orders, E Jains, F Lingayats. ಅವಾಗ AW Lindsay ಅಂತ ಇರ್ತಾನೆ ಸೆನ್ಸಸ್ ಆಫೀಸರು. ಅವನೇನು ಬರೀತಾನೆ ಗೊತ್ತಾ? Lingayats definition, it is not a caste, it is a religion where many caste belong. Ignorant people registered as a caste. Care has to be taken by enumerators to register him or her in the religion column and caste in the caste. ಅಂದರೆ ಇದು ಜಾತಿ ಅಲ್ಲ, ಇದು ಒಂದು ಧರ್ಮ. ಭಾಳಷ್ಟು ಪಂಗಡಗಳನ್ನ, ಜಾತಿಗಳನ್ನ ಒಳಗೊಂಡಂಥ ಧರ್ಮ ಅದು. ತಿಳುವಳಿಕೆ ಎಲ್ಲ ಜನ ಅದನ್ನು ಜಾತಿ ಅಂತ ಬರೆಸ್ತಾರೆ. ನಾವು ಸೆನ್ಸಸ್ ಆಫೀಸರ್ ಅವ್ರನ್ನ ಇದ್ರಾಗ ಹಾಕಬೇಕು ಅಂಥೇಳಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.